ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಗೆದ್ದು ಬಂದು ಕೇಳಿದರೆ ಓಕೆ ಅಂತಿದ್ದೆ, ತ್ರಿವಿಕ್ರಮ್ ಲವ್ ಪ್ರಪೋಸ್ಗೆ ನಾಚಿ ನೀರಾದ bhavya gowda. Bigboss Kannada ಹನ್ನೊಂದು ಕಾರ್ಯಕ್ರಮದಲ್ಲಿ ತ್ರಿವಿಕ್ರಮ್ bhavya gowda ಮಧ್ಯೆ ಉತ್ತಮ ಒಡನಾಟ ಇತ್ತು. ಹದಿನಾರು ವಾರಗಳಿಂದ bigboss ಮನೆಯಲ್ಲಿ ಜೊತೆ ಜೊತೆಯಾಗೇ ಇದ್ದಾರೆ ತ್ರಿವಿಕ್ರಮ್ bhavya gowda. ತ್ರಿವಿಕ್ರಮ್ ಭವ್ಯ ಮಧ್ಯೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಎಂಬ ಗುಸುಗುಸು bigboss ಮನೆಯಲ್ಲಿ ಹಬ್ಬಿತ್ತು. ಇದೀಗ bigboss ಮನೆಯಲ್ಲೇ ಭವ್ಯ ಗೌಡಗೆ ತ್ರಿವಿಕ್ರಮ್ ಲವ್ ಪ್ರಪೋಸ್ ಮಾಡಿದ್ದಾರೆ. ಹೌದು, ಭವ್ಯ ಬಳಿ ಒಂದಷ್ಟು ಭಾವನೆಗಳನ್ನು ತ್ರಿವಿಕ್ರಮ್ ಹಂಚ್ಕೊಂಡಿದ್ರು ಅಂತ ಹೇಳುವ ಮೂಲಕ ಭವ್ಯಗೆ ತ್ರಿವಿಕ್ರಮ್ ಲವ್ ಪ್ರಪೋಸ್ ಮಾಡಿರುವ ಸಂಗತಿಯನ್ನು ಚೈತ್ರ ಕುಂದಾಪುರ ಅವರು ರಿವೀಲ್ ಮಾಡಿದ್ದಾರೆ. ನನ್ನ ಮನಸ್ಸಿನಲ್ಲಿ ಇದ್ದಿದ್ದನ್ನು ಹೇಳ್ಕೊಂಡಿದ್ದೀನಿ, ಅದನ್ನು ಈಗ ಹೇಳಿಕೊಳ್ಳದೆ ಹೋದರೆ ನಾನು ಅವಳನ್ನು ಆಟಕ್ಕಾಗಿ ಬಳಸ್ಕೊಂಡೆ ಎಂಬ ತಪ್ಪು ಕಲ್ಪನೆ ಬರಬಾರದು. ಮುಂದಿನ ಆಯ್ಕೆ ಅವಳದ್ದು ಅಂತ ನನ್ನ ಬಳಿ ಭವ್ಯ ಬಗ್ಗೆ ತ್ರಿವಿಕ್ರಮ್ ಹಂಚ್ಕೊಂಡಿದ್ರು ಅಂತ ಚೈತ್ರ ಕುಂದಾಪುರ ಅವರು ಬಾಯಿ ಬಿಟ್ಟಿದ್ದಾರೆ. ವೀಕ್ಷಕರೇ, ಪ್ರಪೋಸ್ ಮಾಡಿದ್ಯಾವಾಗ ಅಂತ ನೋಡೋದಾದರೆ ಇತ್ತೀಚೆಗಷ್ಟೇ ಭವ್ಯ ಗೌಡಗೆ ತ್ರಿವಿಕ್ರಮ್ ಲವ್ ಪ್ರಪೋಸ್ ಮಾಡಿದ್ರು. ಅದನ್ನು bigboss ಬಹಿರಂಗ ಮಾಡಿರಲಿಲ್ಲ. ಆದರೆ ಪ್ರಪೋಸಲ್ ಬಗ್ಗೆಯೇ ಎಂದೆನಿಸುವ ತ್ರಿವಿಕ್ರಮ್ ಭವ್ಯ ಮಾತನಾಡಿರುವ ದೃಶ್ಯವನ್ನು ಸಂಚಿಕೆಯಲ್ಲಿ ಪ್ರಸಾರ ಮಾಡಲಾಗಿತ್ತು. ಲೈಟ್ಸ್ ಆಫ್ ಆದಮೇಲೆ ನಿಜ ಓಕೆ ಅಂತಿದ್ದ ನೀನು ಎಂದು ತ್ರಿವಿಕ್ರಮ್ ಕೇಳಿದಾಗ ಭವ್ಯ ನಗ್ತಾರೆ. ಹೊರಗೆ ಹೋದ್ಮೇಲೆ ಹೇಳ್ತೀನಿ, ಮೊದಲು ಗೆಲ್ಲಬೇಕು ಅಂತಾರೆ ಭವ್ಯ. ಓಪನ್ ಆಗಿ ಹೇಳೋಕ್ಕೆ ಆಗಲ್ವಾ ಅಂತ ತ್ರಿವಿಕ್ರಮ್ ಕೇಳಿದಾಗ ಆಗಲ್ಲ ಎಂದು may be may not be open ಆಗಿ ಹೇಳೋಕ್ಕೆ ಆಗ್ತಿಲ್ಲ ಅಂತಾರೆ ಭವ್ಯ. ಗೆದ್ದು ಬಿಟ್ಟು ಬಂದು ಕೇಳಿದಿದ್ರೆ ಏನು ಹೇಳ್ತಿದ್ದೆ ಅಂತ ತ್ರಿವಿಕ್ರಮ್ ಕೇಳಿದಾಗ ಓಕೆ ಅಂತಿದ್ದೆ, ಗೆದ್ದಲಿಲ್ವಲ್ಲ ಈಗ ಗೆದ್ದು ಬಂದು ಈ ಪ್ರಶ್ನೆ ಕೇಳಬೇಕಿತ್ತು, ಡೇಟ್ ಫಿಕ್ಸ್ ಮಾಡು ಅಂತ ಹೇಳ್ತಿದ್ದೆ ಅಂತ bhavya gowda ಕ್ಲಿಯರ್ ಆ್ಯಂಡ್ ಕ್ಲಾರಿಟಿಯಾಗಿ ಕೊಡ್ತಾರೆ ವೀಕ್ಷಕರೇ.